ನಮ್ಮಪ್ಪ ಇಲ್ಲಿ ನಿಂತಿದ್ರು, ನಾನು ಇಲ್ಲಿ ನಿಂತಿದ್ದೆ. ಇಡೀ ನನ್ನ ಫ್ಯಾಮಿಲಿ ಎಲ್ಲ ಹಿಂಗೆ ತಿರುಗಿ ನೋಡಿದೆ, ಎಲ್ಲ ಒಂದ್ ಕಡೆ ನಿಂತಿದ್ರು. ನನ್ಗೆ ಅವತ್ತು ಅನ್ಸ್ಬಿಡ್ತು, I am alone, ನಾನೊಬ್ಬ ಏಕಾಂಗಿ, ಒಬ್ಬನೇ ಹುಟ್ಟಿದ್ದೀನಿ, ಒಬ್ಬನೇ ಸಾಯ್ತೀನಿ. ಇವತ್ತು ನನ್ಗೆ ಗೊತ್ತಾಗ್ತಾ ಇದೆ. ನನ್ನ ಮನ್ಸಲ್ಲಿ ಅನ್ಕೊಂಡೆ, ನಿಮ್ಗೆಲ್ಲ ಇದೆ, ಒಂದು ಉತ್ತರ ಕೊಡ್ತೀನಿ ನಿಮ್ಗೆ, ಸರಿಯಾಗಿ ಕೊಡ್ತೀನಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮನ್ಸಲ್ಲೇ ಹೇಳ್ಕೊಂಡು ನಮ್ಮ ತಂದೆ ಹತ್ಕೊಂಡು ಬಂದ್ಬಿಟ್ಟೆ ನಾನು.
ಸೊ ಒಂಥರ ಛಲದಲ್ಲೇ ಬದುಕ್ತಾ ಇದ್ದೀರಾ?
ತುಂಬಾ ಅವೆಲ್ಲ ಹೇಳ್ಕೊಳಕ್ಕಾಗಲ್ಲ, ತುಂಬಾ ನೋವಾಗುತ್ತೆ. ತುಂಬಾ ನೋವು ಕೊಟ್ಬಿಟ್ಟಿದ್ದಾರೆ ನನ್ಗೆ ಅವ್ರು. ಯಾರೂ ಆಗಿಲ್ಲ, ನಮ್ಮ ತಂದೆ ನಮ್ಮ ತಾಯಿ ಇಷ್ಟೇ, ನಾವು ಇಷ್ಟೇ, ನಮ್ಮ ನಾಲ್ಕು ಜನ ಏನಿಲ್ವೋ ಅಷ್ಟೇ, ಯಾರೂ ಆಗಿಲ್ಲ ನಮ್ಗೆ ಅಷ್ಟೇ. ಎಷ್ಟೋ ಸರಿ ನಮ್ಮ ತಂದೆ ಜೀವನ ಗೆಲ್ಲಿಲ್ಲ ಅಂದ್ರೆ ಇಷ್ಟೇ ಮಗ ಎಲ್ಲ, ಇರ್ಲಿ ಬಿಡು, ದೇವ್ರು ಒಂದ್ ಕಡೆ ಇದ್ದಾನೆ, ನಮ್ಮನ್ನು ಕಾಪಾಡ್ತಾನೆ.
ಯಾವ ದೇವ್ರ ನಂಬ್ತೀರ ತಾವು?
ನಮ್ಮ ತಂದೆ ನಮ್ಮ ತಾಯಿಗೆ ಏನೂ ಗೊತ್ತಿಲ್ಲ, ಪ್ರಪಂಚದ ಜ್ಞಾನನೇ ಗೊತ್ತಿಲ್ಲ ಪಾಪ ನಮ್ಮ ತಾಯಿಗೆ ಏನೂ ಗೊತ್ತಿಲ್ಲ. ನಮ್ಮ ತಾಯಿಗೆಲ್ಲ ಹೊಡೆದು ಕಳಿಸ್ಬಿಟ್ರು, ಅಯ್ಯಯ್ಯೋ, ನಮ್ಮ ತಂದೆಗೆಲ್ಲ ಮೂಗಲೆಲ್ಲ ರಕ್ತ ಬರೋಕ್ ಹೊಡೆದು ಕಳಿಸ್ಬಿಟ್ರು.